ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನಮ್ಮದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಈ ಎರಡು ಶಾಪ್ ಬಂದು ಬ್ಯಾಂಗ್ಳೂರ್ Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ದುಗ್ಗು ಕರೆ ಇರ್ತಾರೆ. ಜೊತೆಗೆ ನಮ್ಮ ರಜಾ ಎಂಟ್ರಿ ಆಗಿ ಮೆಟ್ಲತ್ತ ಸ್ಪಾಟ್ ಅಲ್ಲೂ ಕೂಡ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ದಯವಿಟ್ಟು ಕನ್ಫ್ಯೂಷನ್ ಆಗ್ಬೇಡಿ. ನಿಮ್ಗೆ ಏನೋ ಕನ್ಫ್ಯೂಷನ್ ಆದ್ರೆ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳ್ಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ನಾನು ನಿಮಗೆ 10,000 ರೂಪಾಯಿಂದ 60,000 ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ ನಾನು ತೋರಿಸ್ತೀನಿ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, aari works, gown stitching ಇದನ್ನು ಕೂಡ ನಾನು ನಿಮ್ಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಖುಷಿ ಖುಷಿಲಿ ಸ್ಟಾರ್ಟ್ ಮಾಡೋಣ. ನೋಡಿ, ಈಗ ನಾನು ನಿಮಗೆ ತೋರಿಸೋದು ಬ್ಯೂಟಿಫುಲ್ ಆದಂಥ ಪೇಟ್ ಕುಟ್ಟು ಕಾಂಟ್ರಾಸ್ಟ್ ಸಾರಿ ವಿತ್ ಕಾಂಟ್ರಾಸ್ಟ್ ಎಲ್ಲ ಡಿಫ್ರೆಂಟ್ ಕಾಂಟ್ರಾಸ್ಟ್ ಬರುತ್ತೆ, ಲೇಟೆಸ್ಟ್ ಆಗಿದೆ ಸಾರಿ.
ಪ್ಯೂರ್ ಕಾಂಜೀವರಂ.
ಇದ್ರ ಬೆಲೆ ನಿಮಗೆ ಸ್ಟಾರ್ಟ್ ಆಗುತ್ತೆ 10ರಿಂದ 20,000 ರೂಪಾಯಿ. ಯಾಕಂದ್ರೆ 10ರಿಂದ 20,000 ಏನಕ್ಕೆ ಮೆನ್ಷನ್ ಮಾಡ್ತೀವಿ ಅಂತಂದ್ರೆ ಈ ನಡುವೆ ನಿಮಗೆ ಸಾಕಷ್ಟು ವೆರೈಟೀಸ್ಗಳು ಡಿಸೈನ್ಸ್ಗಳು ತುಂಬಾ ಬರೋದ್ರಿಂದ ಬೆಲೆ ನಾನು 10ರಿಂದ 20,000 ರೂಪಾಯಿ ಅಂತ ಮೆನ್ಷನ್ ಮಾಡ್ತಾ ಇದೀನಿ.
ಅದ್ರಲ್ಲಿ ಸ್ವಲ್ಪ ಸ್ಯಾಂಪಲ್ಸ್ ಮಾತ್ರನೇ ಇವಾಗ ತೋರಿಸ್ತೀರಾ?
ಎಸ್ ಮೇಡಮ್, ಒಂದೊಂದೆಲ್ಲ ಶಾಂಪಲ್ಸೇ ತೋರಿಸ್ತೀನಿ ನಾನು ನಿಮ್ಗೆ. ಎಲ್ಲದರಲ್ಲೂ ಕಲರ್ಸ್ ಸೆಟ್ ವೈಸ್ ಸಿಕ್ಕತ್ತೆ ನಿಮ್ಗೆ. ಪ್ಯಾಟರ್ನ್ಸ್ ಗಳನ್ನ ಈಗ ನೋಡ್ತಾ ಹೋಗಿ ನಾನು ತೋರಿಸ್ತಾ ಹೋಗ್ತೀನಿ. ಇದೆಲ್ಲ ಬಂದು ನಿಮ್ಗೆ 10ರಿಂದ 20,000 ರೂಪಾಯಿ ಬರ್ತಕ್ಕಂಥ ಬ್ಯೂಟಿಫುಲ್ ಸಾರೀಸ್ ನೋಡಿ. Pure Kanchipuram with silk mark tag ಕೂಡ ಬಂದ್ಬಿಡುತ್ತೆ ನಿಮ್ಗೆ. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ವೆರೈಟೀಸ್ ನೋಡಿ. ಇದೆಲ್ಲ complete latest beautiful sarees, completely different varieties ನೋಡಿ. Pure Kanchipuram with silk mark tag.
ಒಂದು.
ಒಂದೊಂದು ವೆರೈಟಿನೂ ಕೂಡ ಬ್ಯೂಟಿಫುಲ್ ಮೇಡಮ್, ಎಲ್ಲ ಫ್ರೆಶ್ ಪೀಸಸ್ ಇರುತ್ತೆ ನೋಡಿ.
ವಾವ್, ಎಷ್ಟು ಚೆನ್ನಾಗಿದೆ.
ಹೌದು, ಕಂಪ್ಲೀಟ್ ಲೇಟೆಸ್ಟ್ ನೋಡಿ. With border, without border, half and half, ಸಾಕಷ್ಟು ವೆರೈಟೀಸ್ ಇದರಲ್ಲಿ ಬಂದ್ಬಿಡುತ್ತೆ ನಿಮಗೆ ನೋಡಿ.
cheques.
ಇದೆಲ್ಲ ಬಂದು ನಿಮಗೆ 10ರಿಂದ 20,000 ರೂಪಾಯಿ ಒಳಗಡೆ ಪ್ರೈಸ್ ಬರುತ್ತೆ.
ಸೊ ಫ್ರೆಂಡ್ಸ್ ನೋಡಿ, ಎಷ್ಟು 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 ಯುನೀಕ್ ಅಂಡ್ ಬ್ಯೂಟಿಫುಲ್ ಆಗಿದೆ ಅಂತ. ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಯ್ತು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most beautiful and unique collections ಇದಾಗಿದೆ.
ಮೇಡಮ್ ನೋಡಿ, ಈಗ ನಾನು ನಿಮಗೆ ಸ್ಟಾರ್ಟ್ ಮಾಡ್ತಾ ಇರೋದು pure Kanchipuram brocade sarees with bridal collections.
S,
ಇವೆಲ್ಲ ಕಂಪ್ಲೀಟ್ಲಿ ಬ್ರೈಡಲ್ ಕಲೆಕ್ಷನ್ಸ್ ಬರುತ್ತೆ, ವಿತ್ ಅಟಾಚ್ಡ್ ಕಾಂಟ್ರಾಸ್ಟ್ ಕೂಡ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ವೆರೈಟಿ ಅಂತೂ ಬಹಳ ಬಹಳ ಕ್ಲಾಸ್ ಆಗಿದೆ, ಡಿಫ್ರೆಂಟ್ ವೆರೈಟಿ. ಇದ್ರ ಬೆಲೆ ಬಂದು ನಿಮಗೆ ಇದು ಕೂಡ ನಿಮಗೆ 11,000 ಇಂದ ಸ್ಟಾರ್ಟ್ ಆಗುತ್ತೆ, ಅರೌಂಡ್ ಒಂದು 30,000 ರುಪೀಸ್ ವರೆಗೂ ಇದ್ರಲ್ಲಿ ನಿಮಗೆ ವೆರೈಟೀಸ್ ಬರುತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಇದು ನಿಮಗೆ 11,000 ಇಂದ ಸ್ಟಾರ್ಟ್ ಆದ್ರೆ ಅಪ್ ಟು 30,000 ರುಪೀಸ್ ವರೆಗೂ ವೆರೈಟೀಸ್ ಬರುತ್ತೆ. ಈ ಡಿಸೈನ್ಸ್ ಗಳನ್ನ ನೀವು ಒಂದೊಂದಾಗಿ ಅಬ್ಸರ್ವ್ ಮಾಡ್ತಾ ಹೋಗಿ, ಕಲರ್ಸ್ ಆಗ್ಲಿ ಡಿಸೈನ್ಸ್ ಆಗ್ಲಿ ಕಂಪ್ಲೀಟ್ಲಿ ಡಿಫ್ರೆಂಟ್ ಆಗಿ ಬರುತ್ತೆ, ಲೇಟೆಸ್ಟ್ ಆಗಿದೆ. ಒಂದೊಂದು ಕಲರ್ ಕೂಡ ಬಹಳ ಬಹಳ ಕ್ಲಾಸ್ ಆಗಿದೆ ನೋಡಿ.
ವಾವ್.
ಕಂಪ್ಲೀಟ್ ಡಿಫರೆಂಟ್ ಲೇಟೆಸ್ಟ್ ಆಗಿದೆ. ಕಲರ್ಸ್ ಅಂತೂ ಸೂಪರ್ ಆಗಿ ಬರುತ್ತೆ ನೋಡಿ. ಎಲ್ಲ ಹೊಸ ಕಲರ್ಸ್ಗಳ, ತುಂಬಾನೇ ರಿಚ್ ಆಗಿದೆ ಸಾರಿ. ವಿತ್ ಎಲ್ಲ ಪ್ರತಿಯೊಂದು ಸಾರಿನೂ ಕೂಡ ಅಟಾಚ್ಡ್ ಕಾಂಟ್ರಾಸ್ಟ್ ಬರುತ್ತೆ. ನೋಡ್ಕೋಬಹುದು ನೀವು ಅಟಾಚ್ಡ್ ಅಂದ್ರೆ ಏನಂತ. ಈ ತರ ಅಟಾಚ್ ಕಾಂಟ್ರಾಸ್ಟ್ ಬರುತ್ತೆ. ಪ್ಯೂರ್ ಕಾಂಚೀಪುರಂ ಸಾರೀಸ್ ಆಗಿರುತ್ತೆ. ಬನ್ನಿ ಖರೀದಿ ಮಾಡಿ, ಬ್ಯೂಟಿಫುಲ್ ಐಟಮ್. ನಾನು ನಿಮ್ಗೆ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಬನ್ನಿ, ಖರೀದಿ ಮಾಡಿ.
Yes, obviously. So friends, ನೋಡ್ತಾ ಇದ್ರಲ್ಲ, ನನಗೆ ಪರ್ಸನಲ್ ಆಗಿ ತುಂಬಾ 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 ಇಷ್ಟ ಆದಂತ ಕಲೆಕ್ಷನ್ಸ್, ಬ್ರೈಡಲ್ ಕಲೆಕ್ಷನ್ಸ್, ಅದುವೇ ಮೋಸ್ಟ್ ಅಫೋರ್ಡಬಲ್ ಪ್ರೈಸ್ ಕೊಡ್ತಾ ಇದ್ರೆ. ಈ ಕಲೆಕ್ಷನ್ಸ್ ಏನಾದ್ರು ನಿಮಗೆ ಇಷ್ಟ ಆಯ್ತಾ? ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ, ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ beautiful tissue saree, ಬ್ರೈಡಲ್ ಸಿಲ್ಕ್ selection ಅದು.
wow.
ಇದ್ರ ಬೆಲೆ ಬಂದು ನಿಮಗೆ 12,000 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಮೇಡಮ್. ಅರೌಂಡ್ ಒಂದು 30,000 ರುಪೀಸ್ ಒಳಗಡೆ ವೆರೈಟಿ ಸಿಕ್ಕತ್ತಿದೆ. ಇದು ಕೂಡ 12 ಇಂದ 30,000. ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರಿ, ಕಂಪ್ಲೀಟ್ಲಿ ಡಿಫ್ರೆಂಟ್. ಇದರಲ್ಲಿ ಈ ಸಲ ನಾನು ನಿಮಗೆ ಸ್ಮಾಲ್ ಬಾರ್ಡರ್, ಬಿಗ್ ಬಾರ್ಡರ್ ಎರಡು ಟೈಪ್ ಕೊಡ್ತೀನಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. Pure Kanchipuram saree with silk mark tag, tissue saree. ಇದೆಲ್ಲ ಸೆಲೆಬ್ರಿಟಿ ಸಾರೀಸ್ ಬರುತ್ತೆ ಮೇಡಮ್. ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಕಲರ್ಸ್ಗಳಂತೂ ಎಲ್ಲ ಬ್ಯೂಟಿಫುಲ್ ಕಲರ್ಸ್ ನೋಡಿ. ಎಲ್ಲರೂ ಇಷ್ಟಪಟ್ಟು ಉಡಂತ ಕಲರ್ಸ್ಗಳಿವು. ಎಲ್ಲಾ ತರ ಕಲರ್ಸು ನಿಮ್ಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ ನೋಡಿ. ಪ್ರತಿಯೊಂದು ಕಲರ್ಸು ಸಿಕ್ಕತ್ತೆ ನಿಮ್ಗೆ, ಡಾರ್ಕ್ ಕಲರ್ಸ್, ಲೈಟ್ ಕಲರ್ಸ್ ಎಲ್ಲ. ಬಟ್ ಏನಂದ್ರೆ ಇದ್ರಲ್ಲಿ ಜಾಸ್ತಿ ಸ್ವಲ್ಪ ಲೈಟ್ ಶೇಡ್ಸ್ನ ಇಷ್ಟಪಡ್ತಾರೆ ಎಲ್ಲರೂ. ಯಾಕಂದ್ರೆ ಟಿಶ್ಯೂ ಇರೋದ್ರಿಂದ. ನೋಡಿ, ಎಲ್ಲ ಕಲರ್ ಸಖತ್ತಾಗಿರುತ್ತೆ. ಉಟ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದ್ರ ಬೆಲೆ ಬಂದು ನಿಮಗೆ ಆಗುತ್ತೆ 12ರಿಂದ 30,000 ರೂಪಾಯಿ ಮೇಡಮ್.
12ರಿಂದ 30,000.
12,000 to 30,000 rupees.
Okay, so friends, ಯಾರಿಗಾದ್ರು ಈ ಕಲೆಕ್ಷನ್ಸ್ ಎಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The most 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 beautiful and prettiest collections ಅಂತಲೇ ಹೇಳ್ಬೋದು.
ನನಗೆ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಬ್ಯೂಟಿಫುಲ್ ಆಡ್ತಾನೆ tissue saree, designer tissue celebrity saree ನಾನು ನಿಮಗೆ ತೋರಿಸ್ತಾ ಇದೀನಿ.
ಆಹಾ.
ಇದ್ರ ಬೆಲೆ ಬಂದ್ರೆ ನಿಮಗೆ 15ರಿಂದ ಸ್ಟಾರ್ಟ್ ಆಗುತ್ತೆ. ಅರೌಂಡ್ 60,000 ರುಪೀಸ್ಗೂ ವೆರೈಟಿ ಸಿಗ್ತದೆ. 15ರಿಂದ 60,000 ರೂಪಾಯಿಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಕಲರ್ ಕಾಂಬಿನೇಷನ್ಸ್ ಒಂದಕ್ಕಿಂತ ಒಂದು ಡಿಫ್ರೆಂಟ್ ಬರುತ್ತೆ. ಬೆಲೆನೂ ಕೂಡ ನಿಮಗೆ 15ರಿಂದ 60,000 ರೂಪಾಯಿಗೂ ಬರುತ್ತೆ. ಕಲರ್ಸ್ ಕಾಂಬಿನೇಷನ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಕಾಂಟ್ರಾಸ್ಟ್ ಐಟಮ್ ನೋಡಿ, ಕಂಪ್ಲೀಟ್ಲಿ ಡಿಫ್ರೆಂಟ್ ಇದ್ರ ನೋಡಿ. ಒಂದೊಂದು ಸಾರಿ ಕೂಡ ಮಸ್ತ್ ಇದೆ ಮೇಡಮ್ ಸಾರೀಸ್.
ಆ ವೆಯ್ಟೇ ನಮ್ ಕೈಲಿ ಈಸಿಯಾಗಿ ಫೀಲ್ ಮಾಡ್ಲಿಕ್ಕೆ ಆಗುತ್ತೆ. ಆ ಥಿಕ್ನೆಸ್, ಆ ವೆಯ್ಟ್, ಆ ಬ್ಯೂಟಿಫುಲ್ ಸಾಫ್ಟ್ನೆಸ್ ಎಲ್ಲ.
ಹೌದೌದು, ತುಂಬಾನೇ ಸಾಫ್ಟ್ ಆಗಿ ಬರುತ್ತೆ ಕ್ಲಾತ್ಗಳು. ಕಲರ್ಸ್ ಗಳಂತೂ ಕ್ಲಾಸ್ ಆಗಿದೆ ಮೇಡಮ್. ಕಲರ್ಸ್ ಒಂದಕ್ಕಿಂತ ಒಂದ್ ಚಂದ ಕಲರ್ಸ್ಗಳು ಅಬ್ಸರ್ವ್ ಮಾಡ್ತಾ ಹೋಗಿ.
ಅಥೆಂಟಿಕ್ ಆ ರೇಷ್ಮೆ ಸೀರೆ ಅಂದ್ರೆ ಅದಕ್ಕೆ ಆದಂತ ಒಂದು ಇದಿದಲ್ಲ ಸರ್.
ಹೌದು ಹೌದು ಮೇಡಮ್. ನೋಡಿ, ವೆರೈಟೀಸ್ ಅಂತೂ ಬಹಳ ಬಹಳ ಚೆನ್ನಾಗಿದೆ.
ಅದು ನಿಮ್ಮ ಹತ್ರ ತುಂಬಾ ಇದೆ ಸರ್ ಈ ಕಲೆಕ್ಷನ್ಸ್ ಅಂತೂ.
ಖಂಡಿತವಾಗಿ ಮೇಡಮ್, ನಾವು ಎವ್ರಿ ವೀಕ್ ನಿಮಗೆ ರೀಸ್ಟಾಕ್ ಮಾಡ್ತಾನೆ ಇರ್ತೀವಿ.
ಎಲ್ಲಾ ತರ ವೆರೈಟೀಸ್ ಎವ್ರಿ
ಸೆಲೆಕ್ಷನ್ಸ್ ಕೂಡ ನಿಮ್ಗೆ ಹಾಗೆ ಸಿಕ್ಕತ್ತೆ. ಒಂದ್ಸಲಿ ಶಾಪ್ ವಿಸಿಟ್ ಮಾಡಿದ್ರೆ ನಿಮ್ಗೆ ಖುಷಿ ಆಗೋ ರೀತಿಲಿ ಐಟಮ್ ನಾವು ನಿಮ್ಗೆ ಕೊಡ್ತೀವಿ.
ಪ್ರೊವೈಡ್ ಮಾಡ್ತೀರಾ?
ನೋಡಿ ನೋಡಿ, complete different designer wear sarees. ಇದೆಲ್ಲ ಬಂದು ನಿಮಗೆ 15 ಇಂದ 60,000 ರುಪೀಸ್ ವರೆಗೂ ಬರುತ್ತೆ. ಒಂದೊಂದು ವೆರೈಟಿನೂ ಬಹಳ ಬಹಳ ಕ್ಲಾಸ್ ಆಗಿದೆ.
ಓಕೆ,
ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಅರೌಂಡ್ ಒಂದು 12,000 ಸ್ಟಾರ್ಟ್ ಮಾಡಿ ಒಂದು 60,000 ರುಪೀಸ್ ವರೆಗೂ ಬರ್ತಕ್ಕಂಥ ವೆರೈಟೀಸ್ ನ ತೋರಿಸ್ತೀನಿ. ಪ್ರತಿ ದಿವಸ ನಾವು ವಿಡಿಯೋನ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಸಾರಿನ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.